om shanti. ವಾಣಿ ಡೇಟು 26-7-2025. ಪ್ರಾತಃ ಮುರಳಿ. om shanti. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈ ಸಂಗಮ ಯುಗವು ವಿಕರ್ಮಗಳನ್ನು ವಿನಾಶ ಮಾಡಿಕೊಳ್ಳುವ ಯುಗವಾಗಿದೆ. ಈ ಯುಗದಲ್ಲಿ ನೀವು ಯಾವುದೇ ವಿಕರ್ಮಗಳನ್ನು ಮಾಡಬಾರದು. ಅವಶ್ಯವಾಗಿ ಪಾವನರಾಗಬೇಕಾಗಿದೆ. ಪ್ರಶ್ನೆ: ಅತೀಂದ್ರಿಯ ಸುಖದ ಅನುಭವವು ಯಾವ ಮಕ್ಕಳಿಗೆ ಆಗುತ್ತದೆ? ಉತ್ತರ: ಯಾರು ಅವಿನಾಶಿ ಜ್ಞಾನರತ್ನಗಳಿಂದ ಸಂಪನ್ನವಾಗಿರುತ್ತಾರೆಯೋ ಅವರಿಗೆ ಅತೀಂದ್ರಿಯ ಸುಖದ ಅನುಭವವಾಗುತ್ತದೆ. ಯಾರು ಎಷ್ಟು ಜ್ಞಾನವನ್ನು ಜೀವನದಲ್ಲಿ ಧಾರಣೆ ಮಾಡಿಕೊಳ್ಳುವರೋ ಅಷ್ಟು ಸಾಹುಕಾರರು ಆಗುತ್ತಾರೆ. ಒಂದು ವೇಳೆ ಜ್ಞಾನರತ್ನಗಳ ಧಾರಣೆ ಆಗದಿದ್ದರೆ ಅವರು ಬಡವರಾಗಿದ್ದಾರೆ. ತಂದೆಯು ನಿಮಗೆ ಭೂತ, ಭವಿಷ್ಯ, ವರ್ತಮಾನದ ಜ್ಞಾನವನ್ನು ಕೊಟ್ಟು ತ್ರಿಕಾಲದರ್ಶಿಯನ್ನಾಗಿ ಮಾಡುತ್ತಿದ್ದಾರೆ. ಗೀತೆ. ಓಂ ನಮಃ ಶಿವಾಯ. om shanti. ಯಾವುದು ಕಳೆದಿದೆಯೋ, ಅಂದರೆ ಭೂತಕಾಲ, ಅದು ವರ್ತಮಾನದಲ್ಲಿ ನಡೆಯುತ್ತದೆ. ಅದು ನಂತರ ಭೂತಕಾಲವಾಗಿ ಬಿಡುವುದು. ಇವರು ಭೂತಕಾಲದ ಗಾಯನ ಮಾಡುತ್ತಾರೆ. ನೀವೀಗ ಪುರುಷೋತ್ತಮ ಸಂಗಮ ಯುಗದಲ್ಲಿದ್ದೀರಿ. ಪುರುಷೋತ್ತಮ ಶಬ್ದವನ್ನು ಅವಶ್ಯವಾಗಿ ಹಾಕಬೇಕು. ನೀವು ವರ್ತಮಾನವನ್ನು ನೋಡುತ್ತಿದ್ದೀರಿ. ಭೂತಕಾಲದ ಯಾವ ಗಾಯನವಿದೆಯೋ ಅದು ಈಗ ಪ್ರತ್ಯಕ್ಷದಲ್ಲಿ ನಡೆಯುತ್ತಿದೆ. ಇದರಲ್ಲಿ ಯಾವುದೇ ಸಂಶಯವೂ ಬರಬಾರದು. ಮಕ್ಕಳಿಗೆ ತಿಳಿದಿದೆ, ಇದು ಸಂಗಮಯುಗವೂ ಆಗಿದೆ, ಕಲಿಯುಗದ ಅಂತ್ಯವೂ ಆಗಿದೆ. ಅವಶ್ಯವಾಗಿ ಸಂಗಮಯುಗವು 5000 ವರ್ಷಗಳ ಹಿಂದೆ ಕಳೆದು ಹೋಗಿದೆ. ಅದು ಈಗ ವರ್ತಮಾನದಲ್ಲಿದೆ. ಈಗ ತಂದೆಯು ಬಂದಿದ್ದಾರೆ. ಯಾವುದು ಭೂತಕಾಲದಲ್ಲಿ ನಡೆದಿದೆಯೋ ಅದೇ ಈಗ ಭವಿಷ್ಯದಲ್ಲಿಯೂ ಆಗುವುದು. ತಂದೆಯು ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ನಂತರ ಸತ್ಯುಗದಲ್ಲಿ ರಾಜ್ಯವನ್ನು ಪಡೆಯುತ್ತೀರಿ. ಈಗ ಸಂಗಮಯುಗವಾಗಿದೆ. ಈ ಮಾತನ್ನು ನೀವು ಮಕ್ಕಳ ವಿನಃ ಮತ್ಯಾರೂ ತಿಳಿದಿಲ್ಲ. ನೀವು ಪ್ರತ್ಯಕ್ಷದಲ್ಲಿ ರಾಜಯೋಗವನ್ನು ಕಲಿಯುತ್ತಿದ್ದೀರಿ. ಇದು ಅತಿ ಸಹಜವಾಗಿದೆ. ಚಿಕ್ಕವರಿರಲಿ ದೊಡ್ಡವರಿರಲಿ ಎಲ್ಲರಿಗೂ ಒಂದು ಮುಖ್ಯ ಮಾತನ್ನು ತಿಳಿಸಬೇಕಾಗಿದೆ. ತಂದೆಯನ್ನು ನೆನಪು ಮಾಡಿದರೆ ವಿಕರ್ಮಗಳು ವಿನಾಶವಾಗುತ್ತವೆ. ಈಗ ವಿಕರ್ಮಗಳು ವಿನಾಶವಾಗುವ ಸಮಯವಾಗಿದೆ. ಅಂದ ಮೇಲೆ ಪುನಃ ವಿಕರ್ಮಗಳನ್ನು ಯಾರು ಮಾಡುವರು? ಆದರೆ ಮಾಯೆಯು ವಿಕರ್ಮಗಳನ್ನು ಮಾಡಿಸಿ ಬಿಡುತ್ತದೆ. ಪೆಟ್ಟು ಬಿತ್ತು ನನ್ನಿಂದ ಈ ಕಠಿಣ ತಪ್ಪಾಯಿತೆಂದು ತಿಳಿಯುತ್ತಾರೆ.
ಹೇ ಪತಿತ ಪಾವನ ಬನ್ನಿ ಎಂದು ಕರೆಯುತ್ತೀರಿ. ಈಗ ಪಾವನರನ್ನಾಗಿ ಮಾಡಲು ಆ ತಂದೆಯು ಬಂದಿದ್ದಾರೆ. ಅಂದ ಮೇಲೆ ಪಾವನರಾಗಬೇಕಲ್ಲವೇ? ಈಶ್ವರನ ಮಕ್ಕಳಾಗಿ ಮತ್ತೆ ಪತಿತರಾಗಬಾರದು. ಸತ್ಯುಗದಲ್ಲಿ ಎಲ್ಲರೂ ಪವಿತ್ರರಿದ್ದರು. ಭಾರತವೇ ಪಾವನವಾಗಿತ್ತು. ನಿರ್ವಿಕಾರಿ ಪ್ರಪಂಚ, ವಿಕಾರಿ ಪ್ರಪಂಚವೆಂದು ಹಾಡುತ್ತಾರೆ. ಅವರು ಸಂಪೂರ್ಣ ನಿರ್ವಿಕಾರಿಗಳು. ನಾವು ವಿಕಾರಿಗಳಾಗಿದ್ದೇವೆ. ಏಕೆಂದರೆ ನಾವು ವಿಕಾರದಲ್ಲಿ ಹೋಗುತ್ತೇವೆ. ವಿಕಾರದ ಹೆಸರೇ ಕೆಟ್ಟದ್ದಾಗಿದೆ. ಬಂದು ಪಾವನ ಮಾಡಿ ಎಂದು ಪತಿತರೇ ಕರೆಯುತ್ತಾರೆ, ಕ್ರೋಧಿಗಳು ಕರೆಯುವುದಿಲ್ಲ. ತಂದೆಯೂ ಸಹ ಪುನಃ ಡ್ರಾಮಾನುಸಾರ ಬರುತ್ತಾರೆ. ಇದರಲ್ಲಿ ಸ್ವಲ್ಪವೂ ಅಂತರವಾಗುವುದಿಲ್ಲ. ಯಾವುದು ಕಳೆದು ಹೋಗಿದೆಯೋ ಅದು ವರ್ತಮಾನದಲ್ಲಿ ನಡೆಯುತ್ತಿದೆ. ಭೂತ, ಭವಿಷ್ಯ, ವರ್ತಮಾನವನ್ನು ತಿಳಿದುಕೊಳ್ಳುವುದಕ್ಕೆ ತ್ರಿಕಾಲದರ್ಶಿ ಎಂದು ಹೇಳಲಾಗುತ್ತದೆ. ಇದನ್ನು ನೆನಪಿಟ್ಟುಕೊಳ್ಳಬೇಕಾಗಿದೆ. ಇವು ಬಹಳ ಪರಿಶ್ರಮದ ಮಾತುಗಳಾಗಿವೆ. ಪದೇ ಪದೇ ಮರೆತು ಹೋಗುತ್ತೀರಿ. ಇಲ್ಲವಾದರೆ ನೀವು ಮಕ್ಕಳಿಗೆ ಎಷ್ಟೊಂದು ಅತೀಂದ್ರಿಯ ಸುಖವಿರಬೇಕು. ಇಲ್ಲಿ ನೀವು ಅವಿನಾಶಿ ಜ್ಞಾನಧನದಿಂದ ಬಹಳ ಬಹಳ ಸಾಹುಕಾರರಾಗುತ್ತಿದ್ದೀರಿ. ಯಾರದು ಎಷ್ಟು ಧಾರಣೆಯಾಗಿದೆಯೋ ಅವರು ಬಹಳ ಸಾಹುಕಾರರಾಗುತ್ತಿದ್ದಾರೆ. ಆದರೆ ಹೊಸ ಪ್ರಪಂಚಕ್ಕಾಗಿ ನಿಮಗೆ ತಿಳಿದಿದೆ, ನಾವು ಏನೆಲ್ಲವನ್ನು ಮಾಡುತ್ತೇವೆಯೋ ಅದು ಭವಿಷ್ಯದ ಹೊಸ ಪ್ರಪಂಚಕ್ಕಾಗಿ ಆಗಿದೆ. ತಂದೆಯು ಹೊಸ ಪ್ರಪಂಚದ ಸ್ಥಾಪನೆ, ಹಳೆಯ ಪ್ರಪಂಚದ ವಿನಾಶ ಮಾಡುವುದಕ್ಕಾಗಿಯೇ ಬರುತ್ತಾರೆ. ಕಲ್ಪದ ಹಿಂದಿನಂತೆ ಚಾಚು ತಪ್ಪದೆ ನಡೆಯುವುದು ನೀವು ಮಕ್ಕಳು ಸಹ ನೋಡುತ್ತೀರಿ. ಪ್ರಾಕೃತಿಕ ವಿಕೋಪಗಳು ಆಗಲಿದೆ. ಭೂಕಂಪಗಳಾಯಿತೆಂದರೆ ಸಮಾಪ್ತಿ. ಭಾರತದಲ್ಲಿ ಎಷ್ಟೊಂದು ಭೂಕಂಪಗಳಾಗುವುದು. ಇವೆಲ್ಲವೂ ಆಗಲೇಬೇಕಾಗಿದೆ. ಕಲ್ಪದ ಹಿಂದೆಯೂ ಆಗಿತ್ತು. ಆದ್ದರಿಂದಲೇ ಚಿನ್ನದ ದ್ವಾರಿಕಾ ಕೆಳಗೆ ಹೊರಟು ಹೋಯಿತೆಂದು ಹೇಳುತ್ತಾರೆ ಎಂದು ನಾವು ಹೇಳುತ್ತೇವೆ. ಮಕ್ಕಳೇ, ಈ ಜ್ಞಾನವನ್ನು ಬುದ್ಧಿಯಲ್ಲಿ ಚೆನ್ನಾಗಿ ಕುಳ್ಳರಿಸಬೇಕು. ನಾವು 5000 ವರ್ಷಗಳ ಹಿಂದೆಯೂ ಈ ಜ್ಞಾನವನ್ನು ತೆಗೆದುಕೊಂಡಿದ್ದೆವು. ನಾವು ಅನೇಕ ಬಾರಿ ತಮ್ಮಿಂದ ಆಸ್ತಿಯನ್ನು ತೆಗೆದುಕೊಂಡಿದ್ದೇವೆ. ಅದನ್ನು ಲೆಕ್ಕವಿಡಲು ಸಾಧ್ಯವಿಲ್ಲ. ನೀವು ಎಷ್ಟು ಬಾರಿ ವಿಶ್ವದ ಮಾಲೀಕರಾಗುತ್ತೀರಿ ಮತ್ತು ಭಿಕಾರಿಗಳಾಗುತ್ತೀರಿ. ಈ ಸಮಯದಲ್ಲಿಯೇ ಭಾರತವು ಸಂಪೂರ್ಣ ಭಿಕಾರಿಯಾಗಿದೆ. ಡ್ರಾಮಾದ ಪ್ಲ್ಯಾನ್ ಅನುಸಾರ ಇದು ಎಂದೂ ನೀವು ಬರೆಯುತ್ತೀರಿ. ಅವರು ಡ್ರಾಮಾ ಶಬ್ದವನ್ನು ಹೇಳುವುದಿಲ್ಲ. ಅವರ ಯೋಜನೆಯೇ ಬೇರೆಯಾಗಿದೆ. ನೀವು ಹೇಳುತ್ತೀರಿ, ಡ್ರಾಮಾದ ಪ್ಲ್ಯಾನ್ ಅನುಸಾರ ನಾವು ಪುನಃ 5000 ವರ್ಷಗಳ ಹಿಂದಿನಂತೆ ಸ್ಥಾಪನೆ ಮಾಡುತ್ತಿದ್ದೇವೆ.
ಕಲ್ಪದ ಹಿಂದೆ ಯಾವ ಕರ್ತವ್ಯವನ್ನು ಮಾಡಿದೆವೆಯೋ ಅದನ್ನು ಈಗಲೂ ಶ್ರೀಮತದನುಸಾರ ಮಾಡುತ್ತೇವೆ. ಶ್ರೀಮತದ ಮೂಲಕವೇ ಶಕ್ತಿಯನ್ನು ಪಡೆಯುತ್ತೇವೆ. ಶಿವಶಕ್ತಿಯ ಹೆಸರು ಇದೆಯಲ್ಲವೇ? ಅಂದಾಗ ನೀವು ಶಿವಶಕ್ತಿಯರು ದೇವಿಯರಾಗಿದ್ದೀರಿ. ಅವರದು ಮಂದಿರದಲ್ಲಿಯೂ ಪೂಜೆಯೂ ನಡೆಯುತ್ತದೆ. ನೀವು ದೇವಿಯರಾಗಿದ್ದೀರಿ. ನಂತರ ನೀವು ವಿಶ್ವದ ರಾಜ್ಯವನ್ನು ಪಡೆಯುತ್ತೀರಿ. ಜಗದಂಬೆಯನ್ನು ನೋಡಿ, ಎಷ್ಟೊಂದು ಪೂಜೆ ನಡೆಯುತ್ತದೆ. ಅನೇಕ ಹೆಸರುಗಳನ್ನಿಟ್ಟಿದ್ದಾರೆ. ವಾಸ್ತವದಲ್ಲಿ ಅವರು ಒಬ್ಬರೇ ಆಗಿದ್ದಾರೆ. ಹೇಗೆ ತಂದೆಯು ಸಹ ಒಬ್ಬರೇ ಆಗಿದ್ದಾರೆ, ಹಾಗೆ ನೀವು ಸಹ ವಿಶ್ವವನ್ನು ಸ್ವರ್ಗವನ್ನಾಗಿ ಮಾಡುತ್ತೀರಿ. ಆದ್ದರಿಂದ ನಿಮ್ಮ ಪೂಜೆಯು ನಡೆಯುತ್ತದೆ. ಅನೇಕ ದೇವಿಯರಿದ್ದಾರೆ. ಲಕ್ಷ್ಮಿಗೆ ಎಷ್ಟೊಂದು ಪೂಜೆ ಮಾಡುತ್ತಾರೆ. ದೀಪಾವಳಿಯಂದು ಲಕ್ಷ್ಮಿಗೆ ಪೂಜೆ ಮಾಡುತ್ತಾರೆ. ಅವರು ಮುಖ್ಯವಾದವರು. ಮಹಾರಾಜ ಮಹಾರಾಣಿ ಇಬ್ಬರನ್ನು ಸೇರಿಸಿ ಮಹಾಲಕ್ಷ್ಮಿ ಎಂದು ಹೇಳುತ್ತಾರೆ. ಅದರಲ್ಲಿ ಇಬ್ಬರು ಬಂದು ಬಿಡುತ್ತಾರೆ. ನಾನು ಸಹ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡುತ್ತಿದ್ದೇನು. ಹಣವು ಬಹಳ ವೃದ್ಧಿಯಾಯಿತೆಂದರೆ ಮಹಾಲಕ್ಷ್ಮಿಯ ಕೃಪೆ ಎಂದು ತಿಳಿದು ಪ್ರತಿ ವರ್ಷ ಪೂಜೆ ಮಾಡುತ್ತಾರೆ. ಅವರಿಂದ ಹಣವನ್ನು ಕೇಳುತ್ತಾರೆ. ಆದರೆ ದೇವಿಯಿಂದ ಏನು ಕೇಳುವುದು? ನೀವು ಸಂಗಮಯುಗಿ ದೇವಿಯರು ಸ್ವರ್ಗದ ವರದಾನವನ್ನು ನೀಡುವವರಾಗಿದ್ದೀರಿ. ದೇವಿಯರಿಂದ ಎಲ್ಲ ಸ್ವರ್ಗದ ಕಾಮನೆಗಳು ಈಡೇರುತ್ತವೆ ಎಂದು ಮನುಷ್ಯರಿಗೆ ತಿಳಿದಿಲ್ಲ. ನೀವು ದೇವಿಯರಲ್ಲವೇ? ಮನುಷ್ಯರಿಗೆ ಜ್ಞಾನದಾನವನ್ನು ಮಾಡುತ್ತೀರಿ. ಅದರಿಂದ ಎಲ್ಲ ಕಾಮನೆಗಳು ಪೂರೈಸುತ್ತವೆ. ಕಾಯಿಲೆ ಇತ್ಯಾದಿ ಆದಾಗ ತಾಯಿ ಇದನ್ನು ಸರಿಪಡಿಸು, ರಕ್ಷಣೆ ಮಾಡು ಎಂದು ದೇವಿಯರಿಗೆ ಹೇಳುತ್ತಾರೆ. ಅನೇಕ ಪ್ರಕಾರದ ದೇವಿಯರಿದ್ದಾರೆ. ನೀವು ಸಂಗಮಯುಗದ ಶಿವಶಕ್ತಿ ದೇವಿಯರಾಗಿದ್ದೀರಿ. ನೀವೇ ಸ್ವರ್ಗದ ವರದಾನವನ್ನು ನೀಡುತ್ತೀರಿ. ತಂದೆಯು ಕೊಡುತ್ತಾರೆ, ಮಕ್ಕಳು ಕೊಡುತ್ತೀರಿ. ಮಹಾಲಕ್ಷ್ಮಿಯನ್ನು ತೋರಿಸುತ್ತಾರೆ, ನಾರಾಯಣನನ್ನು ಗುಪ್ತ ಮಾಡಿಬಿಡುತ್ತಾರೆ. ತಂದೆಯು ನೀವು ಮಕ್ಕಳ ಪ್ರಭಾವವನ್ನು ಎಷ್ಟೊಂದು ಹೆಚ್ಚಿಸುತ್ತಾರೆ. ದೇವಿಯರು 21 ಜನ್ಮಗಳಿಗಾಗಿ ಸುಖದ ಎಲ್ಲ ಕಾಮನೆಗಳನ್ನು ಪೂರೈಸುತ್ತೀರಿ. ಲಕ್ಷ್ಮಿಯಿಂದ ಹಣ ಕೇಳುತ್ತಾರೆ. ಹಣಕ್ಕಾಗಿಯೇ ಮನುಷ್ಯರು ಒಳ್ಳೆಯ ಉದ್ಯೋಗ ವ್ಯವಹಾರವನ್ನು ಮಾಡುತ್ತಾರೆ. ನಿಮ್ಮನ್ನು ತಂದೆಯು ಬಂದು ಇಡೀ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಪಾರ ಧನವನ್ನು ಕೊಡುತ್ತಾರೆ. ಶ್ರೀ ಲಕ್ಷ್ಮೀನಾರಾಯಣರು ವಿಶ್ವದ ಮಾಲೀಕರಾಗಿದ್ದರು.
ಈಗ ಕಂಗಾಲರಾಗಿದ್ದಾರೆ. ರಾಜ್ಯಭಾರ ಮಾಡಿದ ನಂತರ ನಿಧಾನ ನಿಧಾನವಾಗಿ ಇಳಿಯುವ ಕಲೆಯಾಗುತ್ತದೆ. ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಕಲೆಗಳು ಕಡಿಮೆಯಾಗುತ್ತಾ ಆಗುತ್ತಾ ಈಗ ನೋಡಿ ಯಾವ ಸ್ಥಿತಿಯಾಗಿ ಬಿಟ್ಟಿದೆ. ಇದು ಹೊಸ ಮಾತಲ್ಲ. ಪ್ರತಿ 5000 ವರ್ಷಗಳ ನಂತರ ಚಕ್ರವು ಸುತ್ತುತ್ತಿರುತ್ತದೆ. ಈಗ ಭಾರತವು ಎಷ್ಟು ಕಂಗಾಲಾಗಿದೆ, ರಾವಣ ರಾಜ್ಯವಾಗಿದೆ. ಭಾರತವು ಎಷ್ಟು ಶ್ರೇಷ್ಠವಾಗಿತ್ತು, ಈಗ ಕನಿಷ್ಠ ಸ್ಥಿತಿಯಲ್ಲಿದೆ. ಕನಿಷ್ಠವಾಗದಂತೆ ನಂಬರ್ 1ನಲ್ಲಿ ಹೇಗೆ ಬರುವುದು? ಲೆಕ್ಕವಿದೆಯಲ್ಲವೇ? ನಿಧಾನವಾಗಿ ಒಂದು ವೇಳೆ ವಿಚಾರಸಾಗರ ಮಂಥನ ಮಾಡಿದ್ದೇ ಆದರೆ ತಾನಾಗಿಯೇ ಬುದ್ಧಿಯಲ್ಲಿ ಬಂದು ಬಿಡುತ್ತದೆ. ಎಷ್ಟು ಮಧುರಾತಿ ಮಧುರ ಮಾತುಗಳಾಗಿವೆ. ಈಗಂತೂ ನೀವು ನೋಡಿ, ನೀವು ಇಡೀ ಸೃಷ್ಟಿ ಚಕ್ರವನ್ನು ಅರಿತುಕೊಂಡಿದ್ದೀರಿ. ವಿದ್ಯೆಯನ್ನು ಕೇವಲ ಶಾಲೆಯಲ್ಲಿಯೇ ಓದುವುದಿಲ್ಲ. ಶಿಕ್ಷಕರು ಮನೆಯಲ್ಲಿ ಓದುವುದಕ್ಕಾಗಿ ಪಾಠವನ್ನು ಕೊಡುತ್ತಾರೆ. ಅದಕ್ಕೆ ಹೋಮ್ ವರ್ಕ್ ಎಂದು ಹೇಳುತ್ತಾರೆ. ತಂದೆಯು ಸಹ ನಿಮಗೆ ಮನೆಗಾಗಿ ವಿದ್ಯೆಯನ್ನು ಹೋಮ್ ವರ್ಕ್ ಕೊಡುತ್ತಾರೆ. ದಿನದಲ್ಲಿ ಭಲೆ ಉದ್ಯೋಗ ವ್ಯವಹಾರಗಳನ್ನು ಮಾಡಿ, ಶರೀರ ನಿರ್ವಹಣೆಯಂತೂ ಮಾಡಲೇಬೇಕಾಗಿದೆ. ಅಮೃತ ವೇಳೆಯಲ್ಲಿ ಎಲ್ಲರಿಗೂ ಸಮಯವಿರುತ್ತದೆ. ಬೆಳಿಗ್ಗೆ ಬೆಳಿಗ್ಗೆ 2-3 ಗಂಟೆಗೂ ಸಮಯ ಚೆನ್ನಾಗಿರುತ್ತದೆ. ಆ ಸಮಯದಲ್ಲಿ ಎದ್ದು ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡಿ. ಉಳಿದಂತೆ ಈ ವಿಕಾರಗಳೇ ನಿಮ್ಮನ್ನು ಆದಿ ಮಧ್ಯ ಅಂತ್ಯ ದುಃಖಿಯನ್ನಾಗಿ ಮಾಡಿದೆ. ರಾವಣನ್ನು ಸುಡುತ್ತಾರೆ, ಆದರೆ ಇದರ ಅರ್ಥವನ್ನು ತಿಳಿದುಕೊಂಡಿಲ್ಲ. ಹಾಗೆಯೇ ರಾವಣನನ್ನು ಸುಡುವ ಪದ್ಧತಿಯು ಪರಂಪರೆಯಿಂದ ನಡೆದು ಬಂದಿದೆ. ಡ್ರಾಮಾ ಅನುಸಾರ ಇದು ನಿಗದಿಯಾಗಿದೆ. ರಾವಣನನ್ನು ಸಾಯಿಸುತ್ತಾ ಬಂದಿದ್ದಾರೆ, ಆದರೆ ರಾವಣನು ಸಾಯುವುದೇ ಇಲ್ಲ. ಈ ರಾವಣನು ಸುಡುವುದು ಯಾವಾಗ ಕೊನೆಗೊಳ್ಳುವುದೆಂದು ನಿಮಗೆ ತಿಳಿದಿದೆ. ನೀವೀಗ ಸತ್ಯ ಸತ್ಯವಾದ ಸತ್ಯನಾರಾಯಣನ ಕಥೆಯನ್ನು ಕೇಳುತ್ತೀರಿ. ನಿಮಗೆ ತಿಳಿದಿದೆ, ಈಗ ತಂದೆಯಿಂದ ನಮಗೆ ಆಸ್ತಿಯು ಸಿಗುತ್ತದೆ. ತಂದೆಯನ್ನು ಅರಿತುಕೊಳ್ಳದ ಕಾರಣವೇ ಎಲ್ಲರೂ ನಿರ್ಧನಿಕರಾಗಿದ್ದಾರೆ. ಯಾವ ತಂದೆಯು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಾರೆಯೋ ಅವರನ್ನೇ ತಿಳಿದುಕೊಂಡಿಲ್ಲ. ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ. ಏಣಿಯನ್ನು ಇಳಿಯುತ್ತಾ ತಮೋ ಪ್ರಧಾನರು ಆದಾಗಲೇ ತಂದೆಯು ಬರುವರು. ಆದರೆ ತಮ್ಮನ್ನು ತಮೋ ಪ್ರಧಾನರೆಂದು ತಿಳಿಯುತ್ತಾರೆಯೇ? ತಂದೆಯು ತಿಳಿಸುತ್ತಾರೆ, ಈ ಸಮಯದಲ್ಲಿ ಇಡೀ ವೃಕ್ಷವು ಜಡ ಜಡೀಭೂತ ಸ್ಥಿತಿಯನ್ನು ಹೊಂದಿದೆ.
ಒಬ್ಬರೂ ಸತೋಪ್ರಧಾನರಿಲ್ಲ. ಸತೋಪ್ರಧಾನರಿರುವುದೇ ಶಾಂತಿಧಾಮ ಮತ್ತು ಸುಖಧಾಮದಲ್ಲಿ. ಈಗ ತಮೋ ಪ್ರಧಾನರಿದ್ದಾರೆ. ತಂದೆ ಬಂದು ನೀವು ಮಕ್ಕಳನ್ನು ಅಜ್ಞಾನ ನಿದ್ರೆಯಿಂದ ಏಳಿಸುತ್ತಾರೆ. ನಂತರ ನೀವು ಅನ್ಯರನ್ನು ಜಾಗೃತಗೊಳಿಸುತ್ತೀರಿ. ಜಾಗೃತರಾಗುತ್ತಿರುತ್ತಾರೆ. ಹೇಗೆ ಮನುಷ್ಯರು ಮರಣ ಹೊಂದಿದಾಗ ಬೆಳಕಿನಲ್ಲಿ ಬರಲೆಂದು ಅವರ ಪಕ್ಕದಲ್ಲಿ ದೀಪವನ್ನು ಬೆಳಗಿಸುತ್ತಾರೆ. ಈಗಂತೂ ಘೋರ ಅಂಧಕಾರವಿದೆ. ಆತ್ಮಗಳು ಹಿಂತಿರುಗಿ ತಮ್ಮ ಮನೆಗೆ ಹೋಗಲು ಸಾಧ್ಯವಿಲ್ಲ. ಭಲೆ ದುಃಖದಿಂದ ಬಿಡುಗಡೆಯಾಗಬೇಕೆಂದು ಮನಸ್ಸಾಗುತ್ತದೆ, ಆದರೆ ಒಬ್ಬರೂ ಬಿಡುಗಡೆಯಾಗಲು ಸಾಧ್ಯವಿಲ್ಲ. ಯಾವ ಮಕ್ಕಳಿಗೆ ಪುರುಷೋತ್ತಮ ಸಂಗಮಯುಗದ ಸ್ಮೃತಿ ಇರುವುದೋ ಅವರು ಜ್ಞಾನರತ್ನಗಳ ದಾನ ಮಾಡದೇ ಇರಲು ಸಾಧ್ಯವಿಲ್ಲ. ಹೇಗೆ ಮನುಷ್ಯರು ಪುರುಷೋತ್ತಮ ಮಾಸದಲ್ಲಿ ಬಹಳ ದಾನ ಪುಣ್ಯ ಮಾಡುತ್ತಾರೆ, ಹಾಗೆಯೇ ಈ ಪುರುಷೋತ್ತಮ ಸಂಗಮಯುಗದಲ್ಲಿ ನೀವು ಜ್ಞಾನ ರತ್ನಗಳ ದಾನ ಮಾಡಬೇಕಾಗಿದೆ. ಇದು ಸಹ ನಿಮಗೆ ತಿಳಿದಿದೆ. ಸ್ವಯಂ ಪರಮಪಿತ ಪರಮಾತ್ಮನೇ ಓದಿಸುತ್ತಿದ್ದಾರೆ. ಕೃಷ್ಣನ ಮಾತಿಲ್ಲ. ಕೃಷ್ಣನು ಸತ್ಯುಗದ ಮೊದಲ ರಾಜಕುಮಾರನಾಗಿದ್ದಾರೆ. ನಂತರ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ಬರುತ್ತಾನೆ. ತಂದೆಯು ಭೂತ, ಭವಿಷ್ಯ, ವರ್ತಮಾನದ ರಹಸ್ಯವನ್ನು ತಿಳಿಸಿದ್ದಾರೆ. ನೀವು ತ್ರಿಕಾಲದರ್ಶಿಗಳಾಗುತ್ತೀರಿ. ತಂದೆ ವಿನಃ ನಿಮ್ಮನ್ನು ತ್ರಿಕಾಲದರ್ಶಿಗಳನ್ನಾಗಿ ಮತ್ತಾರೂ ಮಾಡಲು ಸಾಧ್ಯವಿಲ್ಲ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವು ತಂದೆಯ ಬಳಿಯಷ್ಟೇ ಇದೆ. ತಂದೆಯನ್ನು ಜ್ಞಾನ ಸಾಗರನೆಂದು ಕರೆಯಲಾಗುತ್ತದೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನೆಂದೇ ಗಾಯನವಿದೆ. ಅವರೇ ರಚಯಿತನಾಗಿದ್ದಾರೆ. ಹೆವೆನ್ಲಿ ಗಾಡ್ ಫಾದರ್ ಶಬ್ದವು ಬಹಳ ಸ್ಪಷ್ಟವಾಗಿದೆ. ಸ್ವರ್ಗ ಸ್ಥಾಪನೆ ಮಾಡುವವರು ಶಿವ ಜಯಂತಿಯನ್ನು ಆಚರಿಸುತ್ತಾರೆ. ಆದರೆ ಅವರು ಯಾವಾಗ ಬಂದರು, ಏನನ್ನು ಮಾಡಿದರು, ಏನೂ ಗೊತ್ತಿಲ್ಲ. ಜಯಂತಿಯು ಅರ್ಥವನ್ನೇ ತಿಳಿದುಕೊಂಡಿಲ್ಲವೆಂದರೆ ಅದನ್ನಾಚರಿಸಿ ಏನು ಮಾಡುವರು? ಇದೆಲ್ಲವೂ ಸಹ ನಾಟಕದಲ್ಲಿದೆ. ಈ ಸಮಯದಲ್ಲಿ ನೀವು ಮಕ್ಕಳು ನಾಟಕದ ಆದಿ ಮಧ್ಯ ಅಂತ್ಯವನ್ನು ಅರಿತುಕೊಂಡಿದ್ದೀರಿ, ಮತ್ತೆಂದೂ ಇಲ್ಲ. ಯಾವಾಗ ತಂದೆಯು ಬರುವರೋ ಆಗಲೇ ಅರಿತುಕೊಳ್ಳುತ್ತೀರಿ. ಈ 84 ಜನ್ಮಗಳ ಚಕ್ರವು ಹೇಗೆ ಸುತ್ತುತ್ತದೆ ಎಂಬುದು ಈಗ ನಿಮಗೆ ಸ್ಮೃತಿ ಬಂದಿದೆ. ಭಕ್ತಿ ಮಾರ್ಗದಲ್ಲಿ ಏನಿದೆಯೋ ಅದರಿಂದ ನಿಮಗೆ ಸಿಗುವುದೇನೂ ಇಲ್ಲ. ಎಷ್ಟೊಂದು ಮಂದಿ ಭಕ್ತರು ಜನಸಂದಣಿಯಲ್ಲಿ ಬಹಳ ಕಷ್ಟಪಡಲು ಹೋಗುತ್ತಾರೆ.
ತಂದೆಯು ನಿಮ್ಮನ್ನು ಅದೆಲ್ಲದರಿಂದ ಬಿಡಿಸಿದರು. ನೀವೀಗ ತಿಳಿದುಕೊಂಡಿದ್ದೀರಿ, ನಾವು ಶ್ರೀಮತದ ಅನುಸಾರ ಪುನಃ ಭಾರತವನ್ನು ಶ್ರೇಷ್ಠವನ್ನಾಗಿ ಮಾಡುತ್ತಿದ್ದೇವೆ. ಶ್ರೀಮತದಿಂದಲೇ ಶ್ರೇಷ್ಠರಾಗುತ್ತೀರಿ. ಶ್ರೀಮತವು ಸಂಗಮಯುಗದಲ್ಲಿಯೇ ಸಿಗುತ್ತದೆ. ನಾವು ಯಾರಾಗಿದ್ದೇವೆ, ಈಗ ಈ ರೀತಿ ಹೇಗಾದೆವು ಎಂಬುದನ್ನು ನೀವು ಯಥಾರ್ಥ ರೀತಿಯಿಂದ ತಿಳಿದುಕೊಂಡಿದ್ದೀರಿ. ಈಗ ಪುನಃ ಪುರುಷಾರ್ಥ ಮಾಡುತ್ತಿದ್ದೀರಿ. ಪುರುಷಾರ್ಥ ಮಾಡುತ್ತಾ ಮಾಡುತ್ತಾ ಒಂದು ವೇಳೆ ಅನುತ್ತೀರ್ಣರಾಗುತ್ತೀರೆಂದರೆ ತಂದೆಗೆ ಸಮಾಚಾರ ತಿಳಿಸಿ. ಆಗ ತಂದೆಯು ಪುನಃ ಎದ್ದು ನಿಲ್ಲಲು ಎಚ್ಚರಿಕೆಯನ್ನು ಕೊಡುತ್ತಾರೆ. ಎಂದು ಸಹ ಅನುತ್ತೀರ್ಣರಾಗಿ ಕುಳಿತು ಬಿಡಬಾರದು. ಪುನಃ ಎದ್ದು ನಿಂತುಕೊಳ್ಳಿ, ಚಿಕಿತ್ಸೆ ಕೊಡಿ. ಸರ್ಜನ್ ಕುಳಿತಿದ್ದಾರಲ್ಲವೇ? ತಂದೆಯು ತಿಳಿಸುತ್ತಾರೆ, 5 ಅಂತಸ್ತಿನಿಂದ ಬೀಳುವುದು ಮತ್ತು 2ನೇ ಅಂತಸ್ತಿನಿಂದ ಬೀಳುವುದರಲ್ಲಿ ಎಷ್ಟೊಂದು ಅಂತರವಿದೆ. ಕಾಮವಿಕಾರವೇ 5ನೇ ಅಂತಸ್ತಾಗಿದೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಕಾಮ ಮಹಾಶತ್ರುವಾಗಿದೆ. ಅದೇ ನಿಮ್ಮನ್ನು ಪತೀತರನ್ನಾಗಿ ಮಾಡಿದೆ. ಈಗ ಪಾವನರಾಗಿ ಪತೀತ ಪಾವನ ತಂದೆಯು ಬಂದು ಪಾವನರನ್ನಾಗಿ ಮಾಡುತ್ತಾರೆ. ಅವಶ್ಯವಾಗಿ ಸಂಗಮಯುಗದಲ್ಲಿಯೇ ಮಾಡುತ್ತಾರೆ. ಕಲಿಯುಗದ ಅಂತ್ಯ ಮತ್ತು ಸತ್ಯುಗದ ಆದಿಯ ಇದು ಸಂಗಮಯುಗವಾಗಿದೆ. ಮಕ್ಕಳಿಗೆ ಗೊತ್ತಿದೆ, ತಂದೆಯು ಈಗ ಸಸಿಯನ್ನು ನಾಟಿ ಮಾಡುತ್ತಿದ್ದಾರೆ. ಅದರ ನಂತರ ಪೂರ್ಣ ವೃಕ್ಷವು ಬೆಳವಣಿಗೆಯಾಗುವುದು, ಬ್ರಾಹ್ಮಣರ ವೃಕ್ಷ ವೃದ್ಧಿಯಾಗುವುದು. ನಂತರ ಸೂರ್ಯವಂಶಿ ಮತ್ತು ಚಂದ್ರವಂಶದಲ್ಲಿ ಹೋಗಿ ಸುಖವನ್ನು ಅನುಭವಿಸುವಿರಿ. ಎಷ್ಟು ಸಹಜವಾಗಿ ತಿಳಿಸಿಕೊಡುತ್ತಾರೆ. ಒಂದು ವೇಳೆ ಮುರುಳಿ ಸಿಗಲಿಲ್ಲವೆಂದರೆ ತಂದೆಯನ್ನು ನೆನಪು ಮಾಡಿ. ಇದನ್ನು ಬುದ್ಧಿಯಲ್ಲಿ ಪಕ್ಕಾ ಮಾಡಿಕೊಳ್ಳಿ. ಶಿವ ತಂದೆಯು ನಮಗೆ ಬ್ರಹ್ಮ ತಂದೆಯ ತನುವಿನ ಮೂಲಕ ತಿಳಿಸುತ್ತಾರೆ. ನನ್ನನ್ನು ನೆನಪು ಮಾಡಿದರೆ ನೀವು ವಿಷ್ಣುವಿನ ಮನೆತನದಲ್ಲಿ ಬರುತ್ತೀರಿ. ಎಲ್ಲವೂ ಪುರುಷಾರ್ಥದ ಮೇಲೆ ಆಧಾರಿತವಾಗಿದೆ. ಕಲ್ಪ ಕಲ್ಪವು ಯಾವ ಪುರುಷಾರ್ಥವನ್ನು ಮಾಡಿದ್ದೀರೋ ಚಾಚು ತಪ್ಪದೆ ಅದೇ ನಡೆಯುವುದು. ಅರ್ಧಕಲ್ಪ ದೇಹಾಭಿಮಾನಿಯಾಗಿದ್ದೀರಿ. ಈಗ ದೇಹಿ ಅಭಿಮಾನಿಯಾಗುವ ಸಂಪೂರ್ಣ ಪುರುಷಾರ್ಥ ಮಾಡಿ. ಇದರಲ್ಲಿ ಪರಿಶ್ರಮವಿದೆ, ವಿದ್ಯೆಯು ಸಹಜವಾಗಿದೆ. ಆದರೆ ಮುಖ್ಯವಾದುದು ಪಾವನರಾಗುವ ಮಾತಾಗಿದೆ. ತಂದೆಯನ್ನು ಮರೆಯುವುದು ಅತಿ ದೊಡ್ಡ ತಪ್ಪಾಗಿದೆ. ದೇಹಾಭಿಮಾನದಲ್ಲಿ ಬರುವುದರಿಂದಲೇ ಮರೆತು ಹೋಗುತ್ತೀರಿ. ಶರೀರ ನಿರ್ವಹಣಾರ್ಥವಾಗಿ ಉದ್ಯೋಗ ವ್ಯವಹಾರಗಳನ್ನು ಭಲೆ 8 ಗಂಟೆಗಳ ಸಮಯ ಮಾಡಿ ಉಳಿದ 8 ಗಂಟೆ ನೆನಪಿನಲ್ಲಿರುವ ಪುರುಷಾರ್ಥ ಮಾಡಬೇಕಾಗಿದೆ.
ಈ ಸ್ಥಿತಿಯು ಅಷ್ಟು ಬೇಗನೆ ಬರುವುದಿಲ್ಲ. ಅಂತಿಮದಲ್ಲಿ ಯಾವಾಗ ಈ ಸ್ಥಿತಿಯನ್ನು ಹೊಂದುವಿರೋ ಆಗ ವಿನಾಶವಾಗುವುದು. ಕರ್ಮಾತೀತ ಸ್ಥಿತಿಯಾಯಿತೆಂದರೆ ಮತ್ತೆ ಈ ಸ್ಥಿತಿಯು ನಿಲ್ಲುವುದಿಲ್ಲ. ಇದನ್ನು ಬಿಟ್ಟು ಬಿಡುತ್ತೀರಿ. ಏಕೆಂದರೆ ಆತ್ಮವು ಪವಿತ್ರವಾಗಿ ಬಿಟ್ಟಿತಲ್ಲವೇ? ನಾವು ಯಾವಾಗ ನಂಬರ್ವಾರ್ ಕರ್ಮಾತೀತ ಸ್ಥಿತಿಯಾಗುವುದೋ ಆಗ ಯುದ್ಧವು ಪ್ರಾರಂಭವಾಗುವುದು. ಅಲ್ಲಿಯವರೆಗೆ ರಿಹರ್ಸಲ್ ಆಗುತ್ತಾ ಇರುವುದು ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೇದ್ದು, ಈ ಪುರುಷೋತ್ತಮ ಮಾಸದಲ್ಲಿ ಅವಿನಾಶಿ ಜ್ಞಾನ ರತ್ನಗಳ ದಾನ ಮಾಡಬೇಕಾಗಿದೆ. ಅಮೃತ ವೇಳೆ ಎದ್ದು ವಿಚಾರ ಸಾಗರ ಮಂಥನ ಮಾಡಬೇಕಾಗಿದೆ. ಶ್ರೀಮತದ ಅನುಸಾರ ಶರೀರ ನಿರ್ವಹಣೆ ಮಾಡುತ್ತಲೂ ತಂದೆಯು ಯಾವ ಹೋಮ್ವರ್ಕ್ ಕೊಟ್ಟಿದ್ದಾರೆಯೋ ಅದನ್ನು ಅವಶ್ಯಕವಾಗಿ ಮಾಡಬೇಕಾಗಿದೆ. ಎರಡನೇ ಪಾಯಿಂಟ್, ಪುರುಷಾರ್ಥದಲ್ಲಿ ಎಂದಾದರೂ ಅಡಚಣೆ ಬಂದರೆ ತಂದೆಗೆ ಸಮಾಚಾರವನ್ನು ತಿಳಿಸಿ ಶ್ರೀಮತವನ್ನು ತೆಗೆದುಕೊಳ್ಳಬೇಕಾಗಿದೆ. ತಜ್ಞರಿಗೆ ಎಲ್ಲವನ್ನು ತಿಳಿಸಬೇಕಾಗಿದೆ. ವಿಕರ್ಮ ವಿನಾಶ ಮಾಡಿಕೊಳ್ಳುವ ಸಮಯದಲ್ಲಿ ಯಾವುದೇ ವಿಕರ್ಮ ಮಾಡಬಾರದು. ವರದಾನ: ಅಖಂಡ ಯೋಗದ ವಿಧಿಯ ಮೂಲಕ ಅಖಂಡ ಪೂಜ್ಯರಾಗುವಂಥವರು ಶ್ರೇಷ್ಠ ಮಹಾನ್ ಆತ್ಮ ಭವ. ಇತ್ತೀಚೆಗೆ ಯಾರು ಮಹಾನ್ ಆತ್ಮರುಗಳು ಎಂದು ಕರೆಸಿಕೊಳ್ಳುತ್ತಾರೆ ಅವರ ಹೆಸರುಗಳಲ್ಲಿ ಅಖಂಡಾನಂದ ಇತ್ಯಾದಿ ಇಟ್ಟುಕೊಳ್ಳುತ್ತಾರೆ. ಆದರೆ ಎಲ್ಲದರಲ್ಲಿಯೂ ಅಖಂಡ ಸ್ವರೂಪರಂತೂ ನೀವಾಗಿರುವಿರಿ. ಆನಂದದಲ್ಲಿಯೂ ಅಖಂಡ, ಸುಖದಲ್ಲಿಯೂ ಸಹ ಅಖಂಡ. ಆದರೆ ಸಂಘದೋಷದಲ್ಲಿ ಮಾತ್ರ ಬರಬೇಡಿ. ಬೇರೆಯವರ ಅವಗುಣಗಳನ್ನು ನೋಡುತ್ತಾ ಕೇಳುತ್ತಾ don't care ಮಾಡಬೇಡಿ. ಆಗ ಈ ವಿಶೇಷತೆಯಿಂದ ಅಖಂಡ ಯೋಗಿಗಳಾಗಿ ಬಿಡುವಿರಿ. ಯಾರು ಅಖಂಡ ಯೋಗಿಗಳಾಗಿರುತ್ತಾರೆ ಅವರೇ ಅಖಂಡ ಪೂಜ್ಯರಾಗುತ್ತಾರೆ. ಹಾಗೆ ನೀವು ಇಂತಹ ಮಹಾನ್ ಆತ್ಮರುಗಳಾಗಿರುವಿರಿ. ಯಾರು ಅರ್ಧಕಲ್ಪ ಸ್ವಯಂ ಪೂಜ್ಯ ಸ್ವರೂಪದಲ್ಲಿ ಇರುವಿರಿ ಮತ್ತು ಅರ್ಧಕಲ್ಪ ತಮ್ಮ ಜಡ ಚಿತ್ರದ ಪೂಜೆಯಾಗುತ್ತದೆ. ಸ್ಲೋಗನ್: ದಿವ್ಯ ಬುದ್ಧಿಯೇ ಸೈಲೆನ್ಸ್ ಶಕ್ತಿಯ ಆಧಾರವಾಗಿದೆ. ಅವ್ಯಕ್ತ ಸೂಚನೆ: ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ. ಯಾರು ತಮ್ಮ ಸೂಕ್ಷ್ಮ ಶಕ್ತಿಗಳನ್ನು ಅಂದರೆ ಮನಸ್ಸು ಬುದ್ಧಿಯನ್ನು ಹ್ಯಾಂಡಲ್ ಮಾಡುತ್ತಾರೆ, ಅವರು ಅನ್ಯರನ್ನು ಸಹ ಹ್ಯಾಂಡಲ್ ಮಾಡಬಹುದು. ಆದ್ದರಿಂದ ಸ್ವಯಂನ ಮೇಲೆ ಕಂಟ್ರೋಲಿಂಗ್ ಪವರ್, ರೂಲಿಂಗ್ ಪವರ್ ಇರಲಿ. ಇದೇ ಯಥಾರ್ಥ ಹ್ಯಾಂಡಲಿಂಗ್ ಪವರ್ ಆಗಿ ಹೋಗುವುದು. ಅಜ್ಞಾನಿ ಆತ್ಮರನ್ನು ಸೇವೆಯಲ್ಲಿ ಹ್ಯಾಂಡಲ್ ಮಾಡಿ ಅಥವಾ ಬ್ರಾಹ್ಮಣರ ಪರಿವಾರದಲ್ಲಿ ಸ್ನೇಹ ಸಂಪನ್ನ, ಸಂತುಷ್ಟತೆ ಸಂಪನ್ನ ವ್ಯವಹಾರ ಮಾಡಿ, ಎರಡರಲ್ಲಿಯೂ ಸಫಲ ಆಗುವಿರಿ.